Amrutha Jnaana Vaahiniಗೆ ಸ್ವಾಗತ. ಕರ್ಕರಾಶಿ ಕರ್ಕಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ಮೇ ಹದಿಮೂರರವರೆಗೂ ಮದುವೆ, ಮುಂಜಿ ಮಂಗಳ ಕಾರ್ಯಗಳಿಗೆ ಸಮಯ ಉತ್ತಮವಿದೆ. ಶುಕ್ರ ಮಂಗಳ ಜಾತಕದಲ್ಲಿ ಅನುಕೂಲ ಸ್ಥಿತಿಯಲ್ಲಿದ್ದರೆ ವಿವಾಹ ನೆರವೇರುವುದು. ವ್ಯಾಪಾರಸ್ಥರಿಗೆ ತುಂಬಾ ಅನುಕೂಲಕರ ಸಮಯ. ಪತಿಪತ್ನಿಯ ನಡುವೆ ಭಿನ್ನಾಭಿಪ್ರಾಯಗಳಿದ್ದರೆ ಅದು ನಿವಾರಣೆಯಾಗುವುದು. ಒಳ್ಳೆಯ ಬಿಸಿನೆಸ್ ಡೀಲ್ಸ್ ಬರುವುದು. ಹದಿಮೂರು ಮೇವರೆಗೂ ಸಮಯ ಉತ್ತಮವಾಗಿ ಸಹಕರಿಸುವುದು. ಹದಿನಾಲ್ಕು ಮೇಯಿಂದ ಗುರುಗಳು ನಿಮ್ಮ ಹನ್ನೆರಡನೇ ಮನೆಗೆ ಬರುವರು. ಅಲ್ಲಿಂದ ಖರ್ಚಿನಲ್ಲಿ ಹೆಚ್ಚಳ, ಒಳ್ಳೆಯ ಕೆಲಸಗಳಿಗೆ ಖರ್ಚಾಗಬಹುದು. ಅದು ಮನೆ ಖರೀದಿ, ರೆನೋವೇಷನ್, ಮಂಗಳ ಕಾರ್ಯ ಅಥವಾ ವಾಹನ ಖರೀದಿಗಳಾಗಬಹುದು. ಆರೋಗ್ಯ ಸಮಸ್ಯೆಗಳು ಬರುವುದು. ಗುಪ್ತ ಶತ್ರುಗಳು ನಿಮಗೆ ಹಿಂಸೆ ಕೊಡುವರು. ವಿದೇಶದ ಜೊತೆಗೆ ಸಂಬಂಧಿಸಿದ ವ್ಯವಹಾರಗಳಿಗೆ ಈ ಚಲನೆ ಉತ್ತಮವಾಗಿದೆ ಹಾಗೂ ಆಧ್ಯಾತ್ಮ ದಾನಗಳಿಗೆ ತುಂಬಾ ಒಳ್ಳೆಯದಿರುವುದು. ಈ ಸಮಯದಲ್ಲಿ ವಾದವಿವಾದಗಳಲ್ಲಿ ತೊಡಗಬೇಡಿ. ಯಾರನ್ನು ನಂಬಿ ಹಣವನ್ನು ನೀಡಬೇಡಿ. ಹಣ ವಾಪಸ್ಸಾಗುವುದು ಕಷ್ಟವಾಗಬಹುದು. ಈ ಸಮಯದಲ್ಲಿ ನಿಮ್ಮ ತೂಕ ಹಾಗೂ ಕೊಲೆಸ್ಟ್ರಾಲ್ ಹೆಚ್ಚಬಹುದು. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಮಂತ್ರವನ್ನು ನೂರೆಂಟು ಬಾರಿ ಹೇಳಿಕೊಳ್ಳಿ. ಕಟಕ ರಾಶಿಯವರಿಗೆ ಇಪ್ಪತ್ತೊಂಬತ್ತು ಮಾರ್ಚ್ ಅಷ್ಟಮ ಶನಿ ಕೊನೆಗೊಳ್ಳುವುದು. ಶನಿ ಒಂಬತ್ತನೇ ಮನೆಯ ಪ್ರವೇಶ ಅಷ್ಟಮ ಶನಿಯಿಂದ ನಿರಾಳತೆಯನ್ನು ಕೊಡುವುದು. ಮೂವತ್ತು ಮಾರ್ಚ್ರಿಂದ ಐವತ್ತು ದಿನಗಳ ಕಾಲ ಶನಿ ರಾಹು ಒಂದೇ ಮನೆಯಲ್ಲಿ ಇರುವರು. ಹಾಗಾಗಿ ನಿಮಗೆ ನಿಮ್ಮ ಬಿಸಿನೆಸ್ ಪಾರ್ಟ್ನರ್ನೊಂದಿಗೆ ಭಿನ್ನಾಭಿಪ್ರಾಯ ಏರ್ಪಡಬಹುದು. ನಿಮ್ಮ ತಂದೆ, ನಿಮ್ಮ ಗುರು ಹಿರಿಯರು ನಿಮ್ಮ ಮೇಲೆ ಬೇಸರಿಸಿಕೊಂಡು ದೂರ ಹೋಗಬಹುದು. ಈ ಸಮಯದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಧರ್ಮದ ವಿಷಯವಾಗಿ ಯಾವುದೇ ವಿವಾದಾತ್ಮಕ ಹೇಳಿಕೆ ಮತ್ತು ವರ್ತನೆ ಮಾಡಬೇಡಿ. ಅನೈತಿಕ ಕಾರ್ಯಗಳಲ್ಲಿ ತೊಡಗಿದರೆ ರಾಹು ಎಂಟನೇ ಮನೆಗೆ ಬಂದಾಗ ತೊಂದರೆಗೀಡು ಮಾಡುವರು. ಹಿರಿಯರ ಆಶೀರ್ವಾದ ಪಡೆದುಕೊಳ್ಳಿ. ವೃದ್ಧರ ಮತ್ತು ವಿಕಲಾಂಗರ ಸೇವೆ ಮಾಡುತ್ತೀರಿ. ಒಂಬತ್ತನೇ ಮನೆಯಲ್ಲಿ ಶನಿ ಅಂತಹ ಉತ್ತಮ ಫಲ ನೀಡುವುದೇನಿಲ್ಲ. ಆದರೂ ಎಂಟನೇ ಮನೆಗಿಂತ ಒಂಬತ್ತನೇ ಮನೆ ಉತ್ತಮ. ಎಂಟನೇ ಮನೆಯಲ್ಲಿ ಅಸ್ತವ್ಯಸ್ತಗೊಂಡಿದ್ದ ಸ್ಥಿತಿಯನ್ನು ಈಗ ತಿಳಿಗೊಳಿಸುವಿರಿ. ಶನಿಯ ಭಾಗ್ಯದ ಮೇಲಿನ ದೃಷ್ಟಿ ಹೆಚ್ಚಿನ ಅಭಿವೃದ್ಧಿ ಸೂಚಿಸುತ್ತದೆ. ನೀವು ಹಾಕಿದ ಶ್ರಮಕ್ಕೆ ತಕ್ಕ ಫಲ ದೊರೆಯುವುದು, ಆದರೆ ಅದು ಸ್ವಲ್ಪ ತಡವಾಗಬಹುದು. ಹಿರಿಯರ ಮತ್ತು ಗುರುಗಳ ಸೇವೆ ಮಾಡಿ. ಶನಿ ಬೀಜ ಮಂತ್ರವಾದ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ನೂರೆಂಟು ಬಾರಿ ಹೇಳಿಕೊಳ್ಳಿ. ಮೇ ಹದಿನೆಂಟು ರಾಹು ಎಂಟನೇ ಮನೆಗೆ ಬಂದಾಗ ಅವಮಾನಗಳು, ರೈಟ್ಸ್, ಎನ್ಕ್ವೈರಿಗಳು ಆಗುವುದು. ಹಾಗಾಗಿ ನೀವೇನಾದರೂ ಅನೈತಿಕ ಕೆಲಸಗಳಲ್ಲಿ ಭಾಗಿಯಾಗಿದ್ದರೆ ಎಚ್ಚರ, ಸೆರೆಮನೆ ವಾಸ ಮಾಡಿಸುವನು. ಈಗಿನಿಂದಲೇ ಅಂತಹ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿ. ನಿಮ್ಮ ಸಂಗಾತಿಗೆ ಸಮಸ್ಯೆಗಳು ಹಾಗೂ ಸಂಗಾತಿಯ ಪೋಷಕರ ಕಡೆಯಿಂದ ಭಿನ್ನಾಭಿಪ್ರಾಯಗಳು ಬರಬಹುದು. ಮೇಲಾಧಿಕಾರಿಗಳ ಕೋಪಕ್ಕೆ ಗುರಿಯಾಗಬಹುದು. ಆರೋಗ್ಯದ ಸಮಸ್ಯೆಗಳು, ಸಣ್ಣ ಪುಟ್ಟ ಸರ್ಜರಿಗಳು ಇರುವವು ಮತ್ತು ನಿಮ್ಮ ಗುಪ್ತಾಂಗಗಳಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಈ ಸಮಯದಲ್ಲಿ ಚರಿತ್ರೆಗೆ ಧಕ್ಕೆಯಾಗಬಹುದು. ಹಾಗಾಗಿ ಎಂಟನೇ ಮನೆ ರಾಹು ಅಷ್ಟು ಒಳ್ಳೆಯದಲ್ಲ. ಪರಿಹಾರವಾಗಿ ಶಿವನ ಪೂಜೆ ಹಾಗೂ ದುರ್ಗಾ ಪೂಜೆ ಮಾಡಿ. ಮೇ ಹದಿನೆಂಟು ನಂತರ ಕೇತು ಎರಡನೇ ಮನೆಗೆ ಬರುವರು. ಎರಡನೇ ಮನೆ ಅಷ್ಟು ಸಮಾಧಾನಕರವಲ್ಲ.
ನಿಮ್ಮ ಮಾತಿನಲ್ಲಿ ಕರ್ಕಶ ತುಂಬಿರುವುದು, ಕಠಿಣತೆ ಇರುವುದು, ಕುಟುಂಬದವರೊಡನೆ ಸಂಬಂಧ ಹಾಳಾಗುವುದು, ಕಣ್ಣು ಮತ್ತು ಹಲ್ಲುಗಳ ಸಮಸ್ಯೆ ಬರುವುದು, ಹಣಕಾಸಿನ ಪರಿಸ್ಥಿತಿ ಕೆಡಬಹುದು, ಉಳಿತಾಯ ಕೂಡ ಕಮ್ಮಿಯಾಗುವುದು. ಅದಕ್ಕಾಗಿ ಪರಿಹಾರವಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗೆ ಆಹಾರವನ್ನು ನೀಡಿ, ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಬಡವರಿಗೆ ಕಂಬಳಿ ದಾನ ಮಾಡಿ. ಒಟ್ಟಾರೆ ಕಟಕ ರಾಶಿಯವರಿಗೆ ಅಷ್ಟಮ ಶನಿ ಮುಕ್ತಾಯವಾಗುವುದು, ಗೌರವ ದೊರೆಯುವುದು. ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮ ಹಾಕಿದಲ್ಲಿ ಮಾತ್ರ ಫಲ ದೊರೆಯುವುದು. ನೌಕರಿಯಲ್ಲಿ ಜವಾಬ್ದಾರಿಗಳು ಹೆಚ್ಚುವುದು, ಕೆಲವರಿಗೆ ಪ್ರಮೋಷನ್ ದೊರೆಯುವ ಸಾಧ್ಯತೆ ಇರುವುದು, ಅಧಿಕ ಪ್ರಯಾಣ, ಕೆಲಸದಲ್ಲಿ ಬದಲಾವಣೆಗಳಿರುವುದು, ಹೊಸ ಪಾರ್ಟ್ನರ್ಶಿಪ್ ವ್ಯಾಪಾರ ಲಾಭಗಳನ್ನು ತರುವುದು. ನಿಮ್ಮ ಲೆಕ್ಕ ವ್ಯವಹಾರಗಳನ್ನು ಆಗಿಂದಾಗೆ ಪರಿಶೀಲಿಸಿಕೊಳ್ಳಿ. ಯಾವುದೇ ಹೊಸ ವ್ಯಾಪಾರ, ಹೊಸ ಕೆಲಸ ಅಥವಾ ಪ್ರಾಜೆಕ್ಟ್ ತೆಗೆದುಕೊಳ್ಳುವ ಮುನ್ನ ಒಳ್ಳೆಯ ಮುಹೂರ್ತ ನೋಡಿಕೊಳ್ಳುವುದು ಉತ್ತಮ. ಸಂಗಾತಿ ಮತ್ತು ಮಕ್ಕಳೊಂದಿಗೆ ಜಗಳಗಳಾಗುವುದು, ಸ್ವಲ್ಪ ದುಃಖ, ಸ್ವಲ್ಪ ಸಂತೋಷ, ಶುಭ ಕಾರ್ಯಗಳಿಗೆ ಖರ್ಚು. ಪ್ರೇಮಿಗಳ ಮಧ್ಯೆ ಮೂರನೆಯವರ ಆಗಮನದಿಂದ ಸಂಬಂಧಗಳಲ್ಲಿ ಬಿರುಕು ಏರ್ಪಡಬಹುದು. ಹಾಗಾಗಿ ಪರಸ್ಪರ ಮೇಲೆ ನಂಬಿಕೆ ಇಡುವುದು ಅವಶ್ಯಕ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಗೊಂದಲ ಮತ್ತು ಸಮಸ್ಯೆಗಳಿರುತ್ತವೆ. ಕುಟುಂಬ ಸದಸ್ಯರ ಅಧಿಕ ಪ್ರವೇಶದಿಂದಲೂ ಪರಿಸ್ಥಿತಿ ಬಿಗಡಾಯಿಸಬಹುದು. ಹಾಗಾಗಿ ಸತ್ಯತೆಯನ್ನು ಅರಿತು ಮುಂದುವರೆಯಿರಿ. ಕಟಕ ರಾಶಿ ಸ್ತ್ರೀಯರು ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಗರ್ಭಿಣಿ ಸ್ತ್ರೀಯರು ಮಾನಸಿಕ ಒತ್ತಡಕ್ಕೆ ಮಣಿಯಬಹುದು. ಆರ್ಥಿಕವಾಗಿ ಸದೃಢರಾಗಿರುವಿರಿ. ಮೇ ಹದಿನೈದರ ನಂತರ ಸಾಲ ಪಡೆದು ಮನೆ ಅಥವಾ ಕಾರು ಕೊಳ್ಳುವ ಸಾಧ್ಯತೆ ಇದೆ. ರಾಜಕೀಯ ವ್ಯಕ್ತಿಗಳಿಗೆ ವಿಪಕ್ಷಗಳಿಂದ ಸವಾಲುಗಳನ್ನು ಎದುರಿಸಬೇಕಾಗಬಹುದು. ಮಾತುಗಳನ್ನು ಎಚ್ಚರಿಕೆಯಿಂದ, ಜವಾಬ್ದಾರಿಯಿಂದ ಆಡಬೇಕು. ಇಲ್ಲದಿದ್ದಲ್ಲಿ ಕಾನೂನಾತ್ಮಕ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ರೈತರಿಗೆ ಸಾಂಪ್ರದಾಯಿಕ ಪದ್ಧತಿ ಅಲ್ಲದೆ ಹೊಸ ತಾಂತ್ರಿಕತೆ ಮತ್ತು ವಿಧಾನಗಳನ್ನು ಬಳಸಿ ಉಳಿಮೆ ಮಾಡಿದರೆ ಉತ್ತಮ ಫಲ ದೊರೆಯುವುದು. ಆದಾಯಕ್ಕಿಂತ ಸ್ವಲ್ಪ ಖರ್ಚೇ ಹೆಚ್ಚಿರುವುದು. ಅಷ್ಟಮ ರಾಹುವಿನಿಂದಾಗಿ ಹೊಟ್ಟೆ ಸಮಸ್ಯೆಗಳು ಕಾಣಿಸಿಕೊಳ್ಳುವುದು. ಮಾನಸಿಕ ಸಮಸ್ಯೆಗಳು ನಿಮ್ಮನ್ನು ಬಾಧಿಸಬಹುದು. ಧ್ಯಾನ, ಯೋಗ ಮಾಡಿ. ಪರಿಹಾರ: ಓಂ ದುರ್ಗಾಯ ನಮಃ ಹೇಳಿಕೊಳ್ಳಿ. ಹನ್ನೆರಡನೇ ಮನೆ ಗುರುವಿನಿಂದಾಗಿ ಹಣ ಖರ್ಚಾಗುವುದು. ವಿದೇಶಗಳಿಗೆ ವಿದ್ಯಾಭ್ಯಾಸ ಮತ್ತು ಕೆಲಸಕ್ಕೆ ಹೋಗುವ ಸಾಧ್ಯತೆ ಇದೆ. ಎಕ್ಸ್ಪೋರ್ಟ್ ಇಂಪೋರ್ಟ್ ವ್ಯವಹಾರಗಳಲ್ಲಿ ಒಳ್ಳೆ ಫಲಿತ ದೊರೆಯುವುದು. ಆಧ್ಯಾತ್ಮಿಕ ಚಿಂತಕರು, ಆಧ್ಯಾತ್ಮವನ್ನು ನಂಬಿರುವವರು ಹೆಚ್ಚಿನ ಒಳ್ಳೆಯದನ್ನು ಕಾಣಬಹುದು. ನಟನೆ, ನಾಟ್ಯ ಕಲಾರಂಗದವರಿಗೆ ತುಂಬಾ ಉತ್ತಮವಾಗಿದೆ. ಒಡಹುಟ್ಟಿದವರೊಡನೆ ಜಗಳಗಳಾಗುವ ಸಾಧ್ಯತೆ ಇದೆ. ಪ್ರಯಾಣಗಳಿಗೆ ನೀವು ವಾಹನ ಚಾಲನೆ ಮಾಡದೆ ಅನ್ಯ ಸಾರಿಗೆ ಮಾರ್ಗಗಳನ್ನು ಬಳಸುವುದು ಉತ್ತಮ. ಒಟ್ಟಾರೆ ಕರ್ಕ ರಾಶಿಯವರಿಗೆ ಈ ವರ್ಷ ಈ ಹತ್ತು ವಿಷಯಗಳು ತಪ್ಪದೇ ನಡೆದೇ ನಡೆಯುತ್ತೆ. ಮೊದಲನೆಯದಾಗಿ, ಮಾರ್ಚ್ ಕೊನೆಯಿಂದ ಕಣ್ಣಿನ ಸಮಸ್ಯೆಗಳು ಬರಬಹುದು.
ಕಣ್ಣಲ್ಲಿ ಉರಿ, ಹಲ್ಲುಗಳಲ್ಲಿ ಸಮಸ್ಯೆ ಕಾಣಿಸಿಕೊಳ್ಳುತ್ತೆ. ಕುಟುಂಬದಲ್ಲಿ ವಾದಗಳು ಇದ್ದೇ ಇರುತ್ತೆ. ಅಷ್ಟಮ ಶನಿ ಮುಕ್ತಾಯ ಆಗೋದ್ರಿಂದ ಅರ್ಧಕ್ಕೆ ನಿಂತ ಕೆಲಸ ಕಾರ್ಯಗಳು ಪುನರಾರಂಭಗೊಳ್ಳುವುದು. ಸಾಲ ಪಡೆದು ಮನೆ ಅಥವಾ ಕಾರುಕೊಳ್ಳುವ ಸಾಧ್ಯತೆ ಇದೆ. ಲಾಟರಿ ಸಾಧ್ಯತೆ ಇದೆ. ದೂರ ಪ್ರಯಾಣ ಮಾಡೇ ಮಾಡ್ತೀರಾ. ವಿದೇಶ ಪ್ರಯಾಣ ಅಥವಾ ಧಾರ್ಮಿಕ ಯಾತ್ರೆ ಆಗಿರಬಹುದು. ಗುಪ್ತಧನ ಪ್ರಾಪ್ತಿಯಾಗುವುದು. ಹೊಸ ಪಾರ್ಟ್ನರ್ಶಿಪ್ ವ್ಯಾಪಾರ ಲಾಭಗಳನ್ನು ತರುವುದು. ನೀವು ಎಷ್ಟೇ ನಿಯಂತ್ರಿಸಿದರೂ ಖರ್ಚುಗಳು ಆಗುತ್ತೆ. ಮೇ ಹದಿಮೂರರ ನಂತರ ಯಾವುದೇ ಮುಖ್ಯ ನಿರ್ಧಾರಗಳನ್ನು ಹಿರಿಯರೊಂದಿಗೆ ಚರ್ಚಿಸದೆ ತೆಗೆದುಕೊಳ್ಳಬೇಡಿ. ದುರ್ಗಾ ಜಪ ತಪ್ಪದೆ ಮಾಡಿಕೊಳ್ಳಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.